ಸಚಿವ ಎನ್.ಬೋಸರಾಜು ಪುತ್ರ ರವಿ ಬೋಸರಾಜು ಅವರ ಹುಟ್ಟುಹಬ್ಬದ ಅಂಗವಾಗಿ ಮಾನ್ವಿ ಪಟ್ಟಣದಲ್ಲಿ ಕಾಂಗ್ರೆಸ್ ಮುಖಂಡರು ಸಾರ್ವಜನಿಕ ಆಸ್ಪತ್ರೆ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸುವ ಮೂಲಕ ಹುಟ್ಟುಹಬ್ಬ ಆಚರಿಸಿದರು. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದಲ್ಲಿ ನೂರಾರು ಸಂಖ್ಯೆಯಲ್ಲಿ ಕಾಂಗ್ರೆಸ್ ಮುಖಂಡರು ಜಮಾಯಿಸಿ ರವಿ ಬೋಸರಾಜು ಅವರು ಸರಳ ಸಜ್ಜನಿಕೆಯ ರಾಜಕಾರಣಿಯಾಗಿದ್ದರಿಂದ ಹುಟ್ಟುಹಬ್ಬವನ್ನ ಮುಖಂಡರೆಲ್ಲರೂ ಸೇರಿ ಆಚರಣೆ ಮಾಡಲಾಗಿದೆ ಎಂದು ಕಾಂಗ್ರೆಸ್ ಮುಖಂಡ ಖಾಲಿದ್ ಖಾದ್ರಿ ತಿಳಿಸಿದರು. ರವಿ ಬೋಸರಾಜು ಅವರಿಗೆ ಆ ದೇವರು ಆಯಸ್ಸು, ಆರೋಗ್ಯ ಜೊತೆಗೆ ಮುಂದಿನ ದಿನಗಳಲ್ಲಿ ಅಧಿಕಾರ ಸಿಗುವ ಕೆಲಸವಾಗಲಿ, ಅವರ ಮಾರ್ಗದರ್ಶನದಂತೆ ನಾವು ನಡೆಯುತ್ತೇವೆ ಎಂದು ತಾಲೂಕು ಮಾಜಿ ಅಧ್ಯಕ್ಷ ಚಂದ್ರಶೇಖರ ಕುರುಡಿ ತಿಳಿಸಿದರು.
ರಾಜ್ಯ ಯುವ ನಾಯಕರಾಗಿರುವಂಥ ಸನ್ಮಾನ್ಯ ರವಿ ಬೋಸರಾಜ್ ಅವರ ಹುಟ್ಟುಹಬ್ಬಕ್ಕೆ ನಾವೆಲ್ಲರೂ ಶುಭ ಹಾರೈಸ್ತೇವೆ. ದೇವರು ಅವರಿಗೆ ಆರೋಗ್ಯ, ಆಯುಷ್ಯ ಇನ್ನ ಮುಂದಿನ ದಿನಮಾನಗಳಲ್ಲಿ ರಾಜ್ಯ ಮಟ್ಟಕ್ಕೆ ಬೆಳೀಲಿ ಅಂಥೇಳಿ ನಾವೆಲ್ಲರೂ ಆಶಿಸುತ್ತೇವೆ. ಇವತ್ತು ರವಿ ಬೋಸರಾಜ್ ಅವರ ನಮ್ಮ ಜಿಲ್ಲೆಯಲ್ಲಿ ಬಹು ಮುಖ್ಯವಾದಂಥ ಪಾತ್ರ ಇದೆ. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷ, ಯುವ ಕಾಂಗ್ರೆಸ್ ಶಕ್ತಿಶಾಲಿ ಬೆಳೆಯಲಿಕ್ಕೆ ಸನ್ಮಾನ್ಯ ಎನ್.ಎಸ್. ಬೋಸರಾಜ್ ಸಾಹೇಬರು ಮತ್ತು ಅವರ ಸುಪುತ್ರರಾದ ರವಿ ಬೋಸರಾಜ್ ಅವರ ನೇತೃತ್ವದಲ್ಲಿ ಇವತ್ತು ಎಲ್ಲ ಜಿಲ್ಲೆಯಲ್ಲಿ ಸಚಿವರಾಗಿರುವ ಸಂದರ್ಭದಲ್ಲಿ ಅವರು ಸುಮಾರು ಜನರಿಗೆ ಮತ್ತು ರೈತರಿಗೆ ನೀರಿನ ಏನು ಅಭಾವ ಇದೆ, ಇಂಥ ಸಂದರ್ಭದಲ್ಲಿ ಒಂದು ಅಂತರ್ಜಲದ ಏನು ಜಲ ಕುಸಿತ ಇದೆ, ಅಂತಹ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಉತ್ತಮವಾದಂಥ ಸಣ್ಣ ನೀರಾವರಿ ಸಚಿವರಾಗಿರುವಂಥ ಸನ್ಮಾನ್ಯ ಎನ್.ಎಸ್. ಬೋಸರಾಜ್ ಸಾಹೇಬರು ಅನೇಕ ರೀತಿಯ ಕೆಲಸ ಕಾರ್ಯಗಳನ್ನು ಇಡೀ ರಾಜ್ಯದಲ್ಲಿ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಅವರ ಸುಪುತ್ರರಾದ ರವಿ ಬೋಸರಾಜ್ ಅವರು ಸಹ ಅವರ ಜೊತೆಯಲ್ಲಿ ನಿಂತು.
ಸಾಕಷ್ಟು ಯುವಕರಿಗೆ, ರೈತರಿಗೆ, ಕಾರ್ಯಕರ್ತರಿಗೆ ಅನುಕೂಲ ಆಗುವಂಥ ರೀತಿಯಲ್ಲಿ ಇವತ್ತು ಇಡೀ ಜಿಲ್ಲೆಯಲ್ಲಿ ಉತ್ತಮವಾದಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ದೇವರು ಅವರಿಗೆ ಇನ್ನ ಆರೋಗ್ಯ, ಆಯುಷ್ಯ, ಅಧಿಕಾರ ಕೊಡಲಿ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಹೇಳುತ್ತಾ, ಇವತ್ತು ನಮ್ಮ ಮಾನ್ವಿ ನಗರದಲ್ಲಿ ಎಲ್ಲ ನಮ್ಮ ಮಾನ್ವಿ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಇವತ್ತು ಮಾನ್ವಿಯ ಎಲ್ಲ ಪುರಸಭಾ ಅಧ್ಯಕ್ಷರುಗಳು, ಮಾಜಿ ಅಧ್ಯಕ್ಷರುಗಳು, ಪುರಸಭಾ ಮಾಜಿ ಸದಸ್ಯರುಗಳು, ಇವತ್ತೆಲ್ಲ ಯುವ ಕಾಂಗ್ರೆಸ್ಸಿನ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಇವತ್ತು ಸೇರಿ ನಾವೆಲ್ಲರೂ ಮಾನ್ವಿ ನಗರದಲ್ಲಿ ಇರುವಂಥ ನಮ್ಮ ಸಿವಿಲ್ ಹಾಸ್ಪಿಟಲ್, ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲವನ್ನು ಹಂಚಿ ಅವರಿಗೆ ಶುಭ ಹಾರೈಸಲಿಕ್ಕೆ ಬಂದಿದ್ದೇವೆ. ಅದರ ಜೊತೆಯಲ್ಲಿ ಇವತ್ತು ರಾಯಚೂರು ಜಿಲ್ಲೆಯಲ್ಲಿ ಸಹ ರಾಯಚೂರು ನಗರದಲ್ಲಿ ಅನೇಕ ರೀತಿಯ ಕಾರ್ಯಕ್ರಮಗಳು ಬಡ ಮಕ್ಕಳಿಗಾಗಿ, ಅಂಧ ಮಕ್ಕಳಿಗಾಗಿ, ಸರ್ಕಾರಿ ಶಾಲೆಗಳಲ್ಲಿ ಇರುವಂಥ ಮಕ್ಕಳಿಗೆ, ಬಡ ಮಕ್ಕಳಿಗೆ ಸೈಕಲ್ ವಿತರಣೆ ಕಾರ್ಯಕ್ರಮ ಅನೇಕ ರೀತಿಯ ನಮ್ಮ ಜಿಲ್ಲೆಯ ಮುಖಂಡರುಗಳು, ಯುವ ಕಾಂಗ್ರೆಸ್ನವರು ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ನಮ್ಮೆಲ್ಲರಿಗೆ ನಾನು ಇವತ್ತು ರವಿ ಬೋಸರಾಜ್ ಅವರಿಗೆ ಮತ್ತೊಮ್ಮೆ ಶುಭ ಹಾರೈಸ್ತೇನೆ.
ದೀನದಲಿತರ ಆಶಾಕಿರಣ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರವಿ ಬೋಸರಾಜ್ ಸಾಬ್ ಅವರಿಗೆ ನಮ್ಮ ಮಾನ್ವಿ ತಾಲೂಕು ಕಾಂಗ್ರೆಸ್ ಸಮಿತಿ ವತಿಯಿಂದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಈ ಒಂದು ಸುಸಂದರ್ಭದಲ್ಲಿ ಅವರ ಜನ್ಮದಿನದ ಅಂಗವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು, ಮಾನ್ವಿ ವಿಧಾನಸಭಾದ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಮುಖಂಡರು, ಹಿರಿಯ ಮುಖಂಡರು, ಪುರಸಭೆಯ ಅಧ್ಯಕ್ಷರು, ಸದಸ್ಯರು ಹಾಗೂ ಮುಖಂಡರು ಇವರ ಒಂದು ನೇತೃತ್ವದಲ್ಲಿ ಬಡ ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ಹಂಚುವಂಥ ಕಾರ್ಯ ಇದು ನಿಜವಾಗಲೂ ಶ್ಲಾಘನೀಯ ಕಾರ್ಯ ಅಂತಲೇ ಹೇಳ್ಬೋದು. ಈ ಒಂದು ಸಂದರ್ಭದಲ್ಲಿ ರವಿ ಬೋಸರಾಜ್ ಸಾಬ್ ಅವರ ಬಗ್ಗೆ ನಾನು ಹೇಳ್ಬೇಕಂದ್ರೆ, ಇವತ್ತು ನಾವೆಲ್ಲ ನೋಡ್ತೀವಿ, ಮನೆಯಲ್ಲಿ ಯಾರಾದರೂ ಒಬ್ಬರು MLA, MP, ಮಂತ್ರಿಗಳಾದರೆ ಅವರ ಮನೆಯಲ್ಲಿ ಇರ್ತಕ್ಕಂಥ ಕೆಲವು ಸದಸ್ಯರು ಆಡಂಬರದ ಜೀವನ ಮಾಡುತ್ತಾರೆ ಮತ್ತು ಅವರ ತಂದೆ ಮತ್ತು ಮನೆಯವರ ಹೆಸರು ಹೇಳ್ಕೊಂಡು ಅಧಿಕಾರವನ್ನು ದುರ್ಬಳಕೆ ಮಾಡ್ತಾರೆ. ಆದರೆ ಇಲ್ಲಿ ನಾವು ನೋಡ್ಬೋದು, ನಮ್ಮ ನಾಯಕರನ್ನು ಅವರ ತಂದೆಯವರು ಕಾಡಾ ಅಧ್ಯಕ್ಷರಾಗಿದ್ದರು, MLAಗಳು ಆಗಿದ್ದರು, MLCಗಳು ಆಗಿದ್ದರು. ಈಗ ಪ್ರಸ್ತುತ ಕರ್ನಾಟಕ ಸರ್ಕಾರದಲ್ಲಿ ನೀರಾವರಿ ಮತ್ತು ವಿಜ್ಞಾನ ತಂತ್ರಜ್ಞಾನದ ಸಚಿವರಾಗಿರ್ತಕ್ಕಂಥ NS Bosaraj ಅವರು ಮಂತ್ರಿಗಳು ಆಗಿದ್ದರೂ ಸಹ ಇವತ್ತು ಅವರ ಮಗ ಸುಪುತ್ರ ಆಗಿರ್ತಕ್ಕಂಥ NS Ravi Bosaraj ಅವರು ಅಂಥ ಒಂದು ಅಧಿಕಾರ ಇದ್ರೂ ಸಹ ಸರಳವಾದ ಜೀವನದಿಂದ ದೀನದಲಿತರ, ಬಡ ಬಗ್ಗರ ಮತ್ತು ಸಮಾಜದ ಕಟ್ಟ ಕಡೆಗೇನು ವ್ಯಕ್ತಿಗೂ ಸಹ ಸರ್ಕಾರದ ಸವಲತ್ತನ್ನು ಮುಟ್ಟಿಸಬೇಕು ಅಂತೇಳಿ ಅವರು ಹಗಲು ಇರುಳು ಏನು ಶ್ರಮಿಸುತ್ತಾರೆ. ಆ ಒಂದು ಕಾರ್ಯಕ್ಕೆ ನಾವೆಲ್ಲ ಮೆಚ್ಚಲೇಬೇಕಾಗುತ್ತದೆ. ಅದಕ್ಕಾಗಿ ನಾನು ನಮ್ಮೆಲ್ಲ ಯುವ ಕಾಂಗ್ರೆಸ್ ಮಿತ್ರರಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ನಮಗೆ ಇಂಥ ಒಬ್ಬ ಧೀಮಂತ ನಾಯಕ ಸಿಕ್ಕಿರೋದ್ರಿಂದ ಇಂಥ ಒಬ್ಬ ಧೀಮಂತ ನಾಯಕನ ಮಾರ್ಗದರ್ಶನದಲ್ಲಿ ನಾವು ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ಅವರಿಗೆ ಸದಾ ಬೆಂಬಲಿಸುತ್ತಾ ಅವರಿಗೆ ಕೈ ಬಲಪಡಿಸಬೇಕಂತೇಳಿ ನಾನು ಯುವಕರಲ್ಲಿ ಕೇಳ್ಕೊಳ್ತೇನೆ. ಹಾಗೂ ಮತ್ತೊಮ್ಮೆ ಸನ್ಮಾನ್ಯ ಶ್ರೀ ರವಿ ಬೋಸರಾಜ್ ಸಾಬ್ ಅವರಿಗೆ ಅವರ ಜನ್ಮದಿನದ ಅಂಗವಾಗಿ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡುತ್ತೇವೆ. ಅವರಿಗೆ ಆಯುರ ಆರೋಗ್ಯ ಮತ್ತು ರಾಜಕೀಯದಲ್ಲಿ ಇನ್ನೂ ಉತ್ತಮ ಮಟ್ಟದ ಅಧಿಕಾರ ಸ್ಥಾನ ಸಿಗಲಿ ಎಂದು ಶುಭ ಹಾರೈಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್.
ಆತ್ಮೀಯ ನನ್ನ ಪ್ರೀತಿಯ ಬಂಧುಗಳೇ, ಇವತ್ತು ನಮ್ಮ ನೆಚ್ಚಿನ ಧೀಮಂತ ನಾಯಕರಾದಂಥ NS Bosaraj ಅವರ ಸುಪುತ್ರರಾದಂಥ ಆಪತ್ ಬಾಂಧವರು ಮತ್ತು ಧೀಮಂತ ನಾಯಕರು, ಬಡ ಬಗ್ಗರ ಕಷ್ಟ ಕಾರ್ಪಣ್ಯಗಳಲ್ಲಿ ಭಾಗಿಯಾಗುವಂಥ ಧೀಮಂತ ನಾಯಕರಂಥ ರವಿ ಬೋಸರಾಜ್ ಅವರ ಹುಟ್ಟು ದಿನಾಚರಣೆ ಅಂಗವಾಗಿ ಇವತ್ತು ಪಕ್ಷಾತೀತವಾಗಿ ಮತ್ತು ಅವರ ಅಭಿಮಾನ ಬಳಗದಿಂದ ಇವತ್ತು ನಾವು ಅವ್ರ ಹುಟ್ಟಹಬ್ಬನ ವಿಜೃಂಭಣೆಯಿಂದ ಆಚರಣೆ ಮಾಡ್ತೇವೆ. ಇವತ್ತು ಅವರು ಮಾಡಿರ್ತಕ್ಕಂಥ ಎಲ್ಲ ಕೆಲಸಗಳನ್ನು ನಾವು ನೋಡಿದಾಗ ಅವರಿಗೆ ದೇವರು ಇವತ್ತು ಆರೋಗ್ಯ ಐಶ್ವರ್ಯ ನೀಡಲಿ. ಅವರ ಹುಟ್ಟು ಹಬ್ಬಕ್ಕಿಂತ ಇಡೀ ಜಿಲ್ಲೆಯಲ್ಲಿ ಜನರು ಭಾಳ ವಿಜೃಂಭಣೆಯಿಂದ ಅವರು ಹುಟ್ಟಿದ ದಿನಾಚರಣೆ ಆಚರಣೆ ಮಾಡಲಿಕ್ಕೆ ಏನು ಕಾರಣ ಅಂದರೆ ಅವರಲ್ಲಿ ಇರ್ತಕ್ಕಂಥ ಒಳ್ಳೆಯ ಗುಣಗಳು ಮತ್ತು ರಾಜಕೀಯದಲ್ಲಿ ಮತ್ತು ಬೆಳವಣಿಗೆಯ ಒಂದು ಸಂಕೇತ ಅಂತ ನಾನು ಇವತ್ತಿನ ದಿವಸ ಹೇಳ್ತೀನಿ. ಪಕ್ಷಾತೀತವಾಗಿ ಯಾರೇ ಇವತ್ತು ನನ್ನ ಕಷ್ಟ ಐತಂದರೆ ಅವ್ರನ್ನ ಕೈ ಹಿಡುವಂಥ ಒಂದು ಒಳ್ಳೆಯ ಗುಣ, ಒಂದು ಒಳ್ಳೆಯ ಸಂಬಂಧವನ್ನು ಬೆಳೆಸುವಂಥ ನಮ್ಮ ಧೀಮಂತ ನಾಯಕ ರವಿ ಬೋಸರಾಜ್ ಅವರಿಗೆ ದೇವರು ಯಾವತ್ತೂ ಒಳ್ಳೇದು ಮಾಡ್ತಾನೆ ಅಂತೇಳಿ ನಂಬಿದ್ದೇನೆ. ಇವತ್ತು ವಿಶೇಷವಾಗಿ ನಮ್ಮ ಮಾನವಿಗೆ ಅನೇಕ ಇವತ್ತು ರಾಜಕಾರಣಿಗಳಿಗಾಗಲಿ ವಿರೋಧ ಪಕ್ಷದವ್ರಿಗಾಗಲಿ ಇವತ್ತು ಏನು ಕೇಳಿದರೂ ಅದನ್ನು ಕೊಡುವಂಥ ಶಕ್ತಿ ದೇವರು ಅವ್ರಿಗೆ ಕೊಟ್ಟಿದ್ದಾರೆ. ಇವತ್ತು ಮಂತ್ರಿಗಳ ಮಕ್ಕಳಾದರೆ ಯಾವ ರೀತಿ ವೈಭವ ಮೆರೀತಾರೆ, ಆದರೆ ಅವರು ಜನಸಾಮಾನ್ಯರ ಜೀವನವಾಗಿ ಇವತ್ತು ನಡೆಸ್ತಿದ್ದಾರೆ. ಅಂಥ ಒಂದು ಧೀಮಂತ ನಾಯಕರು ಇವತ್ತು ಒಳ್ಳೆಯ ರೀತಿಯಿಂದ ನಾವು ರಾಜ್ಯ ಮಟ್ಟದಲ್ಲಿ ಅವರಿಗೆ ಒಳ್ಳೆಯ ಅಧಿಕಾರ ಸಿಗಲಿ, ಒಳ್ಳೆಯ ರೀತಿಯಿಂದ ಬೆಳೀಲಿ ಅಂತೇಳಿ ಇವತ್ತು ಮಾನವೀಯ ಸಮಸ್ತ ನಾಗರಿಕರಿಂದ ಅವರಿಗೆ ನಾವು ಶುಭವನ್ನು ಕೋರುವಂಥ ಇವತ್ತು ಕೆಲಸ ನಾವು ಮಾಡ್ತೇವೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಅವರಿಗೆ ಒಳ್ಳೆಯದಾಗಲಿ ಅಂತೇಳಿ ಸಮಸ್ತ ಆ ಮಾನ್ವಿ ಜನರ ಪರವಾಗಿ ಮತ್ತು ಮುನ್ಸಿಪಾಲ್ಟಿಯ ಪುರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಮಾಜಿ ಅಧ್ಯಕ್ಷರು ಮತ್ತು ಹಿರಿಯರಾದಂಥ ನಮ್ಮ ಬಸವಂತಪ್ಪಣ್ಣವರು, ನಜೀರು ಗುರುಗಳು, ನಾಗರಾಜಣ್ಣವರು ಇವತ್ತು ಎಲ್ಲರ ಸನ್ಮಾರ್ಗದಲ್ಲಿ ಇವತ್ತು ಯಾವುದೇ ತೊಂದರೆ ಬಂದರೂ ಸಹ ನಮ್ಮನ್ನು ಕಷ್ಟಗಳಿಂದ ದೂರ ಮಾಡುವಂಥ ಶಕ್ತಿ ರವಿ ಬೋಸರಾಜಲ್ಲಿ ಇದೆ ಅಂತೇಳಿ ನಾವೆಲ್ಲರೂ ಇವತ್ತು ಅರ್ಥ ಮನಗಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಅವರಿಗೆ ಯಾವುದೇ ರೀತಿಯಿಂದ ನಾವು ಬೇಷರತ್ತಾಗಿ ಪಕ್ಷಾತೀತವಾಗಿ ಅವರನ್ನು ಅಧಿಕಾರಕ್ಕೆ ತರಲಿಕ್ಕೆ ನಾವು ಬದ್ಧರಿದ್ದೀವಿ. ಅದೇ ರೀತಿ ಅವರಿಗೆ ದೇವರು ಆರೋಗ್ಯ ಹೆಚ್ಚಿನ ರೀತಿ ನೀಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಶುಭ ಹಾರೈಸುತ್ತಾ, ಅದೇ ರೀತಿಯಾಗಿ ಅವರ ತಂದೆಯವರಾದಂಥ ನಮ್ಮ ರಾಜಕೀಯ ಗುರುಗಳು NS Bosaraj ಅವರಿಗೂ ಸಹ ಒಂದು ಒಳ್ಳೆಯ ಮಗನನ್ನು ಪಡೆದಿರ್ತಕ್ಕಂಥ, ಹುಲಿ ಹೊಟ್ಟೆಯಲ್ಲಿ ಹುಲಿ ಹುಟ್ಟುತ್ತ ಅನ್ನೋ ಒಂದು ಏನು ಸಂಕೇತ ಇದೆ. ಇವತ್ತು ನಮ್ಮ ರವಿ ಬೋಸರಾಜ್ ಅವರು ಹುಲಿಯಾಗಿ ಇವತ್ತು ಮೆರಿಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ, ರಾಜ್ಯ ನಾಯಕರು ಶ್ರೀ ಸನ್ಮಾನ್ಯ ಸಿದ್ದರಾಮಯ್ಯನವರಾಗಲಿ, DK Shivakumar ಅವರ ಸಾಹೇಬರಾಗಲಿ, ಇವತ್ತು ನಮ್ಮ ರವಿ ಬೋಸರಾಜ್ ಅವರನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಒಂದು ಅಧಿಕಾರ ಕೊಡಬೇಕಂತೇಳಿ ಅವರಲ್ಲಿ ಮನವಿ ಮಾಡುತ್ತಾ, ಎಲ್ಲರಿಗೂ ಶುಭ ಹಾರೈಸುತ್ತಾ, ರವಿ ಬೋಸರಾಜಿಗೆ ಮತ್ತೊಮ್ಮೆ ಹುಟ್ಟು ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ ಈ ಸಂದರ್ಭದಲ್ಲಿ ಎಲ್ಲರಿಗೆ ನಾನು ಮನವಿ ಮಾಡಿಕೊಳ್ತೇನೆ. ಮುಂದಿನ ದಿನಗಳಲ್ಲಿ ಎಲ್ಲರೂ ನಮ್ಮ ಸಾಹೇಬರಿಗೆ ಸಹಕಾರ ನೀಡಬೇಕಂತೇಳಿ ಈ ಸಂದರ್ಭದಲ್ಲಿ ಅವರಿಗೆ ಮತ್ತೊಮ್ಮೆ ಶುಭ ಹಾರೈಸಿದ್ದೇನೆ.
ಇವತ್ತಿನ ದಿವಸ ನಮ್ಮ ರಾಜ್ಯದ ಯುವ ನಾಯಕರಾಗಿ ಹೊರಹೊಮ್ಮಿರುವಂತ ರವಿ ಬೋಸರಾಜ್ ಸರ್ ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಇವತ್ತೇನು ಇಲ್ಲೆಲ್ಲ ಸೇರಿದ್ವಿ. ಎಲ್ಲ ಸೇರಿರುವಂತ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮತ್ತು ಮಾನ್ವಿಯ ಮಹಾಜನತೆಯ ಪರವಾಗಿ ಅವರಿಗೆ ನಾನು ಹಾರ್ದಿಕ ಶುಭಾಶಯಗಳನ್ನ ಕೋರ್ಲಿಕ್ಕೆ ಬಯಸ್ತೇನೆ. ಈಗಾಗಲೇ ಇಡೀ ಜಿಲ್ಲೆ ಮತ್ತು ರಾಜ್ಯಕ್ಕೆ ಗೊತ್ತಿರೋ ಹಾಗೆ ರವಿ ಬೋಸರಾಜ್ ಸರ್ ಅವರು ಬಹಳ ಕ್ರಿಯಾಶೀಲ ಮತ್ತು ಅಭಿವೃದ್ಧಿ ಪರ ವಿಚಾರವಂತ ಒಬ್ಬ ಯುವ ನಾಯಕರಾಗಿ ಇವತ್ತು ನಮ್ಗೆ ಮುಂದೆ ಇದ್ದಾರೆ. ಅವರಿಗೆ ಒಳ್ಳೆಯ ಆರೋಗ್ಯ, ಆಯುಷು ಮತ್ತು ಸಂಪತ್ತು ಮತ್ತು ಒಂದು ಕ್ರಿಯಾಶೀಲವಾಗಿ ಅಭಿವೃದ್ಧಿ ಪರವಾಗಿ ಜನರ ಹಿತದೃಷ್ಟಿಯಿಂದ ಈ ನಾಡಿನ ಒಳಿತಿಗಾಗಿ ದುಡಿಯುವಂತ ಶಕ್ತಿ ಆ ದೇವರು ಅವರಿಗೆ ಕರುಣಿಸಲಿ ಅನ್ನುವಂತ ಮಾತನ್ನ ಹೇಳ್ತಾ, ಇವತ್ತ ನಾವೆಲ್ಲ ಯುವ ಜನಾಂಗ ಅವರ ಒಂದು ಕ್ರಿಯಾಶೀಲತೆಯನ್ನ, ಜನಪರ ವಿಚಾರಗಳನ್ನ ಮತ್ತು ಅಭಿವೃದ್ಧಿ ಪರವಾದಂತ ವಿಚಾರಗಳನ್ನ ಮುಂದಿಟ್ಕೊಂಡು ಮಾಡುವಂತ ಕಾರ್ಯವನ್ನ ನಾವೆಲ್ಲರೂ ಮೆಚ್ಚಿ ಅವರ ಹಾದಿಯಲ್ಲಿ ನಾವು ಕೂಡ ಹೋಗ್ಬೇಕಾಗಿರುವಂತ ಒಂದು ಈ ಶುಭ ಸಂದರ್ಭದಲ್ಲಿ ಅವರನ್ನ ನಾವೆಲ್ಲರೂ ಹಿಂಬಾಲಿಸೋಣ ಅನ್ನುವಂತ ಮಾತನ್ನ ಹೇಳ್ತಾ, ಇಡೀ ರಾಜ್ಯದ ಮತ್ತು ಜಿಲ್ಲೆಯ ಎಲ್ಲ ಯುವ ಜನರು ಬಹಳ ಕ್ರಿಯಾಶೀಲವಾಗಿ ಇವತ್ತು ರಾಜಕೀಯ ಹಿತಾಸಕ್ತಿಯನ್ನ ಇಟ್ಕೊಂಡು ಈ ನಾಡಿನ ಒಳಿತಿಗಾಗಿ, ಈ ನಾಡಿನ ಅಭಿವೃದ್ಧಿಗಾಗಿ ಎಲ್ಲರೂ ಶ್ರಮಿಸೋಣ, ಅವರ ಜೊತೆ ಕೈ ಜೋಡಿಸೋಣ ಅನ್ನುವಂತ ಮಾತನ್ನ ಹೇಳಿ ಇವತ್ತು ನಾನು ಅವ್ರಿಗೆ ಮತ್ತೊಮ್ಮೆ ಇಲ್ಲಿ ಸೇರುವಂತ ಎಲ್ಲರ ಪರವಾಗಿ ಶುಭವನ್ನ ಕೋರ್ತೇನೆ.
ರಾಜ್ಯ ಯುವ ನಾಯಕರು, ಯುವಕರ ಅಚ್ಚುಮೆಚ್ಚಿನ ನಾಯಕರಾದಂತ ಸನ್ಮಾನ್ಯ ಶ್ರೀ ರವಿ ಬೋಸರಾಜ್ ಸರ್ ಅವರಿಗೆ ಮೊದಲನೇದಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸಕ್ ಪಡ್ತೀನಿ.
ಆ ನಿಟ್ಟಿನಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು, ಪದಾಧಿಕಾರಿಗಳು, ಜನಪ್ರತಿನಿಧಿಗಳು, ಯುವಕರು ಮತ್ತು ಅವರ ಅಪಾರ ಅಭಿಮಾನಿಗಳ ವತಿಯಿಂದ ಇವತ್ತೇನು ತಾಯಿ ಮಕ್ಕಳ ಆಸ್ಪತ್ರೆ ಇಲ್ಲಿ ಇವತ್ತೇನು ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡುವುದರ ಮೂಲಕ ಅರ್ಥಗರ್ಭಿತವಾದಂತ ಒಂದು ಹುಟ್ಟುಹಬ್ಬವನ್ನು ಆಚರಣೆಗೆ ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತು ಒಂದು ಮಾತ್ರ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ರವಿ ಬೋಸರಾಜ್ ಸರ್ ಅವ್ರನ್ನ ನೋಡ್ತಾ ಇದ್ರೆ ಇತ್ತೀಚಿನ ದಿನಗಳಲ್ಲಿ ಹಿಂದೆ ಕಂಡಿಲ್ಲ, ಮುಂದೆ ಕಾಣೋದಿಲ್ಲ ಅಂತೀನಿ ಇಂಥ ರಾಜಕಾರಣಿ. ಅದರಲ್ಲೂ ವಿಶೇಷವಾಗಿ ಇಂಥ ರಾಜಕಾರಣಿಯನ್ನ ನಮ್ಮಂತ ಈ ಜನರೇಷನ್ ಹುಡುಗರು ನಾವು ನೋಡ್ತಾ ಇದೀವಲ್ಲ, ಅದೇ ನಮ್ಮ ಅದೃಷ್ಟ ಅಂತ ಭಾವಿಸಕ್ ಇಷ್ಟಪಡ್ತೀನಿ. ಆ ನಿಟ್ಟಿನಲ್ಲಿ ಯುವಕರು ಅವರಿಂದ ಕಲಿಯೋದು ಬಹಳಷ್ಟಿದೆ. ವಿಶೇಷವಾಗಿ ಅವರ ಹೆಸರಿನಲ್ಲೇ ಒಂದು ಅರ್ಥ ತಾವೆಲ್ಲ ನಾವು ತಿಳ್ಕೊಬಹುದು. ಏನಂತಂದ್ರೆ ಆರ್ ಅಂದ್ರೆ ರೈಸಿಂಗ್ ಸ್ಟಾರ್, ಎ ಅಂದ್ರೆ ಆಕ್ಟಿವ್, ವಿ ಅಂದ್ರೆ ವರ್ಸಟೈಲ್, I ಅಂದ್ರೆ ಇಂಟೆಲೆಕ್ಚುಯಲ್ ಅಂಡ್ ಇಂಟೆಲಿಜೆಂಟ್ ಲೀಡರ್ ಈ ಭಾಗದ ರವಿ ಬೋಸರಾಜ್ ಸರ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ ನಿಟ್ಟಿನಲ್ಲಿ ನಾಡಿನ ಸಮಸ್ತ ಜನತೆ, ವಿಶೇಷವಾಗಿ ಮಾನ್ವಿ ತಾಲೂಕಿನ ಜನತೆ, ತಂದೆ ತಾಯಿಯವರು ಆ ರವಿ ಬೋಸರಾಜ್ ಸರ್ ಅವ್ರ ಮೇಲೆ ಹುಟ್ಟುಹಬ್ಬದ ಪ್ರಯುಕ್ತ ಆಶೀರ್ವಾದ ತಾವೆಲ್ಲ ನೀಡಿ ಅವರನ್ನು ಹೆಚ್ಚಿನ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಗುರುತಿಸ್ಬೇಕಂತಂದು ಈ ಮೂಲಕ ತಮ್ಮಲ್ಲಿ ಕೇಳಕ್ ಇಷ್ಟಪಡ್ತೀನಿ.
ಕರ್ನಾಟಕ ರಾಜ್ಯ ಪ್ರದೇಶ ಕಾಂಗ್ರೆಸ್ ಸಮಿತಿಯ ರಾಜ್ಯ ಪ್ರಚಾರ ಸಮಿತಿಯ ಸಂಚಾಲಕರಾಗಿರ್ತಕ್ಕಂಥ, ರಾಜ್ಯ ಯುವ ಮುಖಂಡರಾಗಿರ್ತಕ್ಕಂಥ, ನಮ್ಮ ಜಿಲ್ಲೆಯ ಯುವ ಕಾಂಗ್ರೆಸ್ಸಿನ ಐಕಾನ್ ಎಂದೇ ಹೆಸರಾಗಿರ್ತಕ್ಕಂಥ ರವಿ ಬೋಸರಾಜ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಈ ದಿನ ನಾವೆಲ್ಲ ಕಾಂಗ್ರೆಸ್ ಪಕ್ಷದ ಹಿರಿಯ ಹಾಗೂ ಕಿರಿಯ ಮುಖಂಡರೆಲ್ಲರೂ ಮಾನ್ವಿ ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹಾಗೂ ಮತ್ತು ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲವನ್ನು ವಿತರಿಸುವ ಮೂಲಕ ಈ ಒಂದು ಹುಟ್ಟುಹಬ್ಬವನ್ನು ಆಚರಿಸುತ್ತಾ, ಈ ರಾಜ್ಯದಲ್ಲಿ ಬೈ ಎಲೆಕ್ಷನ್ ನಡೆದ್ರೆ ಮೊದಲ ಹೆಸರು ಕೇಳಿ ಬರುವುದೇ ರವಿ ಬೋಸರಾಜ್ ಅವರದು. ಉದಾಹರಣೆಗೆ ಶಿಗ್ಗಾಂವಿಯಲ್ಲಿ ನಡೆದಿರ್ತಕ್ಕಂಥ ಯಾಸಿರ್ ಪಠಾಣ್ ಖಾನ್ ಅವರ ಚುನಾವಣೆ ಸಂದರ್ಭದಲ್ಲಿ ಸನ್ಮಾನ್ಯ ಶ್ರೀ ಕೆಪಿಸಿಸಿ ಅಧ್ಯಕ್ಷರಾಗಿರ್ತಕ್ಕಂಥ DK Shivakumar ಅವರು ರಾಜ್ಯ ಪ್ರಚಾರ ಸಮಿತಿಯ ಸಂಚಾಲಕರನ್ನಾಗಿ ರವಿ ಬೋಸರಾಜ್ ಅವರನ್ನು ನೇಮಕ ಮಾಡಿ ಸಂಪೂರ್ಣವಾಗಿರ್ತಕ್ಕಂಥ ಚುನಾವಣೆಯಲ್ಲಿ ಅವರನ್ನು ತೊಡಗಿಸಿಕೊಂಡು ಚುನಾವಣೆಯ ಸಂಪೂರ್ಣ ಜವಾಬ್ದಾರಿಯನ್ನು ಕೊಟ್ಟು ಒಂದು ರಾಜ್ಯ ಮಟ್ಟದ ನಾಯಕರಾಗಿ ಹೊರಹೊಮ್ಮುತ್ತಿರುವ ನಮ್ಮ ಯುವ ನಾಯಕರಿಗೆ ನಾವೆಲ್ಲರೂ ಮಾನ್ವಿ ವಿಧಾನಸಭಾ ಕ್ಷೇತ್ರ ಹಾಗೂ ಸಮಸ್ತ ರಾಯಚೂರು ಜಿಲ್ಲೆಯ ಯುವಕರೆಲ್ಲರೂ ಕೂಡಿ ಮತ್ತೊಮ್ಮೆ ಯುವ ಕಾಂಗ್ರೆಸ್ಸಿನ ಮುಖಂಡರುಗಳ ಪರವಾಗಿ ಹಾಗೂ ಬ್ಲಾಕ್ ಕಾಂಗ್ರೆಸ್ಸಿನ ಪರವಾಗಿ ಮತ್ತೆ ಅದೇ ರೀತಿಯಾಗಿ ಎಲ್ಲಾ ಮುಖಂಡರ ಪರವಾಗಿ ಯುವ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ದೇವರವರ ಮೇಲೆ ಆರೋಗ್ಯ ಮತ್ತು ಆಯುಷ್ಯ ಆರೋಗ್ಯ ಭಾಗ್ಯವನ್ನು ನೀಡಿ ಮುಂದಿನ ದಿನಗಳಲ್ಲಿ ರಾಷ್ಟ್ರೀಯ ಮಟ್ಟದ ನಾಯಕರಾಗಿ ಹೊರಹೊಮ್ಮಲಿ ಎಂಬುದು ನಮ್ಮೆಲ್ಲರ ಆಶೆ.
ವರದಿ ಶಫೀಕ್ ಹುಸೇನ್, ಮಾನ್ವಿ.
MENDU NEWS NETWORK, ಸತ್ಯದ ಕನ್ನಡಿ.